ಚಾಮರಾಜನಗರ ಜಿಲ್ಲಾಡಳಿತ ಮಹರ್ಷಿ ವಾಲ್ಮೀಕಿ ಭವನದಲ್ಲಿ ನಿನ್ನೆ ಆಯೋಜಿಸಲಾಗಿದ್ದ ಪೌರ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಶಾಸಕ ಸಿ.ಪುಟ್ಟರಂಗಶೆಟ್ಟಿ ಉದ್ಘಾಟಿಸಿದರು. ಈ ವೇಳೆ ಪೌರಾಯುಕ್ತ ಎಸ್ವಿ ರಾಮದಾಸ್, ನಗರಸಭೆ ಉಪಾಧ್ಯಕ್ಷೆ ಮಮತಾ ಸೇರಿದಂತೆ ಉಪಸ್ಥಿತರಿದ್ದರು. ಶಾಸಕ ಪುಟ್ಟರಂಗಶೆಟ್ಟಿ ಅವರು ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಮಾಡಿದರು. ಅಲ್ಲದೆ ಉತ್ತಮ ಸೇವಾ ಕಾರ್ಯ ಮಾಡಿದ ಪೌರಕಾರ್ಮಿಕರನ್ನು ಸನ್ಮಾನಿಸಲಾಯಿತು. ಬಳಿಕ ಶಾಸಕ ಸಿ.ಪುಟ್ಟರಂಗಶೆಟ್ಟಿ, ಪ್ರತಿದಿನ ನಗರ ಹಾಗೂ ಪಟ್ಟಣಗಳ ಸ್ವಚ್ಛತಾ ಕಾರ್ಯದಲ್ಲಿ ನಿರಂತರವಾಗಿ ಪೌರಕಾರ್ಮಿಕರು ನಗರದ ನೈರ್ಮಲ್ಯವನ್ನು ಕಾಪಾಡಲು ಶ್ರಮಿಸುತ್ತಿರುವುದು ಶ್ಲಾಘನೀಯ. ಸರ್ಕಾರ ಸಹ ಅವರ ರಕ್ಷಣೆಗೆ ಎಲ್ಲಾ ರೀತಿಯ ಕ್ರಮಗಳನ್ನು ಕೈಗೊಂಡಿದೆ ಎಂದು ತಿಳಿಸಿದರು.
ಅದರಲ್ಲೇ ನಮ್ಮ ದೇವರನ್ನ ಕಾಣುವಂಥದ್ದು ಅವರವರ ಕಾಯಕ ಅವರವರಿಗೆ ಅವರವರ ಒಂದು ಪವಿತ್ರವಾದಂಥ ವೃತ್ತಿಯಾಗಿರ್ತದೆ ಅನ್ನೋ ಮಾತನ್ನು ಬಸವಣ್ಣ.
ನಗರಸಭೆ ಅಧ್ಯಕ್ಷ ಸುರೇಶ್, ಪಟ್ಟಣದ ಸ್ವಚ್ಛತೆ ಕಾಪಾಡುವಲ್ಲಿ ಪೌರಕಾರ್ಮಿಕರ ಸಹಕಾರ ಸ್ಮರಣೀಯ. ಹೀಗಾಗಿ ಅವರು ಸ್ವಚ್ಛತಾ ಸೇನಾನಿಗಳಾಗಿದ್ದಾರೆ. ಸರ್ಕಾರದ ವಿವಿಧ ಯೋಜನೆ ಹಾಗೂ ಕಾರ್ಯಕ್ರಮಗಳನ್ನು ಪೌರಕಾರ್ಮಿಕರು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು.
ಒಣ ಕಸ, ಹಸಿ ಕಸಗಳನ್ನು ಬೇರ್ಪಡಿಸುವಲ್ಲಿ ನಮ್ಮ ಪಾತ್ರವೂ ಕೂಡ, ನಮ್ಮ ಸಾರ್ವಜನಿಕರ ಪಾತ್ರವೂ ಕೂಡ ಇದೆ. ಹೆಚ್ಚಿನ ಹೊರೆಯನ್ನು ತನಗೂ ಕೊಡೋದಕ್ಕಾಗಲ್ಲ. ನಮ್ಮ ಮಮತಾ ಹೇಳಿದಾಗೆ ಮುಂದಿನ ದಿನಗಳಲ್ಲಿ ಪೌರ ಕಾರ್ಮಿಕರು ನಮಗೆ ಸಿಕ್ಕೋದು ತುಂಬಾ ಕಷ್ಟ ಆಗುತ್ತೆ.
ನಗರಸಭೆ ಸದಸ್ಯ ಅಬ್ರಾರ್ ಅಹಮದ್, ಪೌರಕಾರ್ಮಿಕರ ಕೆಲಸ ಎಂದರೆ ಅದು ಕೀಳು ಎಂಬ ಭಾವನೆ ಇದ್ದು ಅದನ್ನು ತೊಡೆದು ಹಾಕಬೇಕಿದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಪೌರಕಾರ್ಮಿಕರಿಗೆ ಗೌರವ ನೀಡಬೇಕು ಎಂದು ತಿಳಿಸಿದರು.
ನಮ್ಮ ಜೊತೆ ಈ ದೇಶದ ಸಂವಿಧಾನ ಇದೆ. ಈ ದೌರ್ಜನ್ಯವನ್ನು ಖಂಡಿಸ್ತೀನಿ.
ನಗರಸಭೆ ಮತ್ತೋರ್ವ ಸದಸ್ಯ ಮಹೇಶ್, ಪೌರಕಾರ್ಮಿಕರು ಸ್ವಚ್ಛತೆಗಾಗಿಯೇ ತಮ್ಮ ಜೀವನ ಮುಡುಪಾಗಿಟ್ಟಿದ್ದು ಅವರ ಆರೋಗ್ಯ ಕಾಪಾಡಲು ಸರ್ಕಾರ ಕಾಳಜಿ ವಹಿಸುತ್ತಿದೆ ಎಂದರು. ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ನಗರಸಭೆ ಕಚೇರಿಯ ಮುಂಭಾಗದಿಂದ ವಾಲ್ಮೀಕಿ ಭವನದವರೆಗೆ ಜಾಥಾ ನಡೆಯಿತು.
ತಮ್ಮ ಆರೋಗ್ಯದ ಮೇಲೆ, ತಮ್ಮ ವೈಯಕ್ತಿಕ ಕಾಳಜಿಯ ಬಗ್ಗೆ ತಾವು ವಿಶೇಷವಾದ ಗಮನ ಹರಿಸಬೇಕು. ಮತ್ತೆ ವಿಶೇಷವಾಗಿ ತಮ್ಮ ಮಕ್ಕಳ ಶಿಕ್ಷಣದ ಬಗ್ಗೆ ನೀವು ವಿಶೇಷ ಒತ್ತನ್ನು ಕೊಡಬೇಕು.